ಬೈದವ್ರು ಬೇಕು, ಬೈಲಾರ್ದವ್ರು ಬೇಕು.
ಎರಡು ಮಂದಿ ಬೇಕು ಖರೆ. ಈಗ ಬೈಲಿಕ್ಕಂದ್ರ ಏನ್ ಮಾಡೋದ?
ಚಲೋ ಮಂದಿನ ಬೇಕು, ಸುಮಾರು ಮಂದಿನ ಬೇಕು.
ಹಾಯ್ ಗೆಳೆಯರೇ, ನಿಮ್ಗೊಂದು ವಿಶೇಷ ಒಂದ್ ಮಾತು ಹೇಳೋದಿತ್ರಿ. ಏನಪ್ಪಾ ಅಂದ್ರ ನಮ್ಮ ಅವ್ಗೆ ಒಂದ್ ಕೇಳ್ತೀನಿ. ಯಾವ ಈಗ ಇಲ್ಲಿ ದೀಪರಾಜ್ ಮಂಡ್ಯ ಅತಿ ಒಬ್ಬ ವ್ಯಕ್ತಿ ನಮಗ್ ಗೊತ್ತ, ನಾವ್ ಗೊತ್ತಿಲ್ಲ, ಅವ ನನಗ್ ಗೊತ್ತಿಲ್ಲ ಅಂದ್ರೆ ಬಿ ಇದ್ರೊಳಗೆ ನಮಗ್ ಇಟ್ಟು ಹಚ್ಕೊಂಡ್ ಮಾತಾಡ್ತಾರ. ಏನಪ್ಪಾ ಅಂದ್ರೆ ಈಗ ಇದ್ರೊಳಗ ಒಂದ್ ಕಮೆಂಟ್ ಮಾಡ್ಯಾನವ, ಸೊಸೆನ ಕೆಳಗ್ ಈಗ ಈ ವಿಡಿಯೋ ಮಾಡಿದ ಚಿನ್ನಿಗ ಅದು ಚೀಲದಾಗ ಹತ್ಕೊಂಡ್ ಕಿಸ ನಿಂಗ ಕಾಮಿಡಿ ವಿಡಿಯೋ ಮಾಡಿದ. ಅದಕ್ಕೆ ಅವ ಕಮೆಂಟ್ ಮಾಡ್ಯಾನ, ಈಗ ಸೊಸೆನ ಕೆಳಗ್ ಬಿಡೋತೆ ಮಾತಾಡ, ಸೊಸೆನ ಕೆಳಗ್ ಬಿಡೋತೆ ಇಟ್ಟು ಹಚ್ಕೊಂಡ್ ಮಾತಾಡ್ತಾರ. ಅದ್ ನಿನಗೆ ಏನ್ ಅನಿಸ್ತದೆ? ಇನ್ ನಾ ಇಟ್ ಹಚ್ಕೊಂಡ್ ಮಾತಾಡಿ ಕಮೆಂಟ್ ಹಾಕಿರ್ಬೇಕ.
ಚಲೋ ಅನಿಸ್ತದ.
ಅವ್ರ ಮತ್ತೆ ನಾ ನೋಡಿಲ್ಲ, ಅವ್ರ ಮತ್ತೆ ನಾ ನೋಡಿಲ್ಲ ಖರೆ. ಒಂದ್ ಒಂದ್ ಗೊತ್ತಿಲ್ಲ, ಗುರ್ತಿಲ್ಲ, ಗೊತ್ತಿಲ್ಲ ಅಂದ್ರೆ ಇಟ್ಟು ಹಚ್ಕೊಂಡ್ ಮಾತಾಡ್ತಾರ. ಮನ್ಸಿಗೆ ಹೆಂಗ ಅನಸ್ತದ?
ಚಲೋ ಅನಿಸ್ತದ.
ವಿಡಿಯೋ ಮಾಡ್ಲಿಕ್ಕೆ ಮೋಟಿವೇಶನ್ ಆಗದ ಇದೇ ವಿಡಿಯೋ, ಇದೇ ಮೋಟಿವೇಶನ್ ಆಗ್ತದ ನೋಡ್ರಿ. ನಿಮ್ಮ ಕಮೆಂಟ್ ನೋಡ್ದೆ ಅಲ್ರಿ, ನಮಗ ಅದೇ ಮೋಟಿವೇಶನ್ ಆಗ್ತದ್ರಿ. ಚಲೋ ಚಲೋ ಕಮೆಂಟ್ ಬಂದಲ್ರಿ, ವಿಡಿಯೋ ಮಾಡ್ಲಿಕ್ಕೆ ಇನ್ನ ಪ್ರೋತ್ಸಾಹನ ಆಗ್ತದ್ರಿ. ಇನ್ನೊಬ್ಬ ಅಕ್ಕ ಫೋನ್ ಮಾಡ್ಯಾರ್ರಿ. ಅದ್ ಮೊನ್ನೆ ಒಂದು ವಿಡಿಯೋ ಮಾಡಿದ್ರ ಆ ಗಡಿಗೆ ನಮ್ ಚಿನ್ನಿ ಕುಂದ್ರಿಸಿ, ಅದಕ್ಕ ಸೊಸೆನ ಕೆಳಗ್ ಬಿಡೋತೆ ಮಾತಾಡ್ರ ಅವ್ರು. ಹಾ, ಸೊಸೆನ ಸೊಸಿಗಿ ತೆಳಗ್ ಬಿಡೋತೆ ಅಂದಾರ್ರಿ. ಹಿಂಗ್ ಕಮೆಂಟ್ ನೋಡ್ದೇವಲ್ರಿ, ಕಮೆಂಟ್ ಓದೇವಲ್ರಿ, ಭಾಳ ಮನ್ಸಿಗೆ ಚಲೋ ಅನ್ನಿಸ್ತದ್ರಿ. ಅದೇ ಪ್ರೋತ್ಸಾಹನ ಹಾಕಿ ಡೈಲಿ ವಿಡಿಯೋ ಹಾಕ್ತೇನ್ರಿ ನಾವು ನೋಡಿ. ಅದೇ ಬೈದ್ರಂದ್ರ ಏನ್ ಮಾಡೋದು? ಕಮೆಂಟ್ ಓದೋದಿಲ್ಲ.
ಎಲ್ಲಾರು ಬಯಲ್ಲ, ಒಬ್ರು ಚಲೋ ಇರ್ತಾರ, ಒಬ್ರು ಸುಮಾರು ಇರ್ತಾರ, ಒಬ್ರು ಇದ್ರಾಗ ಇಡುವಾಗ ಬರ್ಲತ್ತೆ, ಅವ್ರು ಸಬ್ಸ್ಕ್ರೈಬ್ ಮಾಡ್ತಾರ.
ಬೈದ್ರಂದ್ರ ಬಿಡೋದು ತಂಗಿ. ಹಾ, ಒಬ್ರು ಹಿಡೋದು ಬರ್ಲಿ ಸಬ್ಸ್ಕ್ರೈಬ್.
ಐದು ಬಾ ಸೌನಿಲ್ಲ.
ಹಾ.
ಅದ್ರಾಗ ಒಬ್ರು ಚಲೋ ಇರ್ತಾರ, ಒಬ್ರು
ಅದು ಯಾವ್ದು ಬಾಳ ಚಲೋ ಇರ್ತದ ಅದೇ ಬಳಿ ಗಿಡ. ಅದು ಸುಮಾರು ಅಂದ್ರೆ ಬೆಳೆ ಬಿಡೋದು.
ಎಲ್ಲ ಬಳಿ ಹಿಡಿಬೇಕಾಗ್ತದ.
ಎಲ್ಲ
ಈಗ ಒಂದೇ ಬಳಿದ ಏನ್ ಮಾಡ್ತಿ?
ಇಲ್ಲ.
ಐದು ಬಾಳ ಬಾಯಾಗ ಹಾಕೋಬೇಕಾಗ್ತದ ಉಣಕರೆ.
ಇಲ್ಲ, ಅವ್ರು ಈಗ ಬೈಲಿಕ್ಕಂದ್ರ ಏನ್ ಮಾಡೋದು?
ಚಲೋ ಮಂದಿನ ಬೇಕು, ಸುಮಾರು ಮಂದಿನ ಬೇಕು.
ಏ ಇಲ್ಲ, ಅವ್ರು ಬೈಲಿತ್ರು, ನೀ ವಿಡಿಯೋ ಮಾಡ್ಬೇಡ ತಮ್ಮ, ಹಿಂಗ ಇಂತ ವಿಡಿಯೋ ಮಾಡ್ಬೇಡ, ಕಿಮ್ಮತ್ ಉಳಿಯಲ್ಲ ಹಿಂಗ್ ಬೈಲಿತ್ರ ಅಂದ್ರ ಅವ್ರ ಕೇಳಿ, ಅವ್ರ ಮಾತ್ ಕೇಳಿ ನಾ ವಿಡಿಯೋ ಮಾಡೋದ್ ಬಿಡ್ಬೇಕು.
ಹಂಗಿರ್ಲ, ಅವ್ರು ಮಾಡೋದ್ ಕಡೆ ಆದ್ರ ಅವ್ರು ಬೇಕು, ಇವ್ರು ಬೇಕು, ಬೈದವ್ರು ಬೇಕು, ಬೈಲಾರ್ದವ್ರು ಬೇಕು.
ಎರಡು ಮಂದಿ ಬೇಕು ಖರೆ.
ಯಾಕಂದ್ರ ಇವ್ ಐದು ಬಾಳ್ ನಮ್ಗ ಸಮಾನ.
ಇಲ್ಲ. ಇಲ್ಲ, ಎರಡು ಅವ್ರು ಬೇಕು, ಇವ್ರು ಬೇಕು ಖರೆ. ಖರೆ ನಾ ಅವ್ರ ಮಾತ್ ಹೇಳಕತ್ತೀನಿ. ಅವ್ರಂದ್ರು ವಿಡಿಯೋ ಮಾಡ್ಬೇಡಿ ಇವತ್ತ, ವಿಡಿಯೋ ಮಾಡ್ಬೇಡ ನೀ, ಇದು ಚಲೋ ಆಗಲ್ಲ ನಿನ್ನ ವಿಡಿಯೋ, ಹೊಲಸತ್ತ ವಿಡಿಯೋ ಅಂದ್ರ ನಾ ಅವ್ರ ಮಾತು ಕೇಳಕಿಸಿ ನಾ ಮಾಡೋದ್ ಬಿಡ್ಲಿ.
ಹ್ಞೂ ಅನ್ನಂಗ ಅನ್ನೋದು, ಮಾಡಂಗ್ ಮಾಡೋದು.
ಹ್ಞೂ, ಮತ್ತೆ ಅದೇ ಅಲ್ಲತ್ತೀನಿ ನಾನು. ಯಾಕಂದ್ರ ಇವ್ರು ನೋಡ್ಲಿಲ್ಲ ಅಂದ್ರೆ ಮತ್ತೊಬ್ರಿಗೆ ನಾ ಹಿನ್ಯಾಗ ಒಬ್ಬ ಅಕ್ಕ ಹೆಸರು ತೊಂದ, ಅಕ್ಕ ಒಬ್ಬ ಅಣ್ಣ ಹೆಸರು ತೊಂದ ಅವ್ರ ದಿನ ವಿಡಿಯೋ ನೋಡ್ತಾರ. ಅವ್ರು ನೋಡಿಕಿಸಲ ಪ್ರೋತ್ಸಾಹನ ಆಗ್ತದ ನನಗ.
ನಡಿ ಆ ತಮ್ಮ, ನಡಿ ಜಾಸ್ತಿ.
ಹೋಗ ತಂಗಿ ಹೋಗ್, ನಿನಗೆ ಯಾರು ಹಿಡ್ದಾರ? ಹಾ?
ಹ್ಯಾಂಗ್ ಮಾಡ್ತಾವ?
ಓ ಓ. ಈಗ ನಾನು ಡ್ಯೂಟಿ ಮ್ಯಾಗ ಹೋಗ್ತೇನ್ರಿ, ನಮ್ಮ ಅವರು ಎಲ್ಲ ಡ್ಯೂಟಿ ಮ್ಯಾಗ ಹೊಂಟ್ರಿ. ಚಿನ್ನಿ ಇಲ್ಲ ರೀ, ನೋಡ್ರಿ, ಎಲ್ಲಾರು ಡ್ಯೂಟಿ ಮ್ಯಾಗ ಹೊಂಟ್ರಿ ತಮ್ಮ ತಮ್ಮ ಡ್ಯೂಟಿ ಮ್ಯಾಗ ರೀ. ನಾನು ಹೋಗ್ತೇನ್ರಿ ಮ್ಯಾಗ. ಚಿನ್ನಿ, ಹೇ ಚಿನ್ನಿ, ಚಿನ್ನಿ. ನಾನು ಈಗ ತೆಗೆದಕ್ಕೆ ಹೋಗ್ತೇನೆ ರೀ. ತೆಗೆದಕ್ಕೆ ಹೋಗಿ ಮತ್ತೆ ಸಂಜೆಗೆ ಬಂದು ಸಂಜೆಗೆ ಒಂದು ಕ್ಲಿಪ್ ತೊಗೋತೀನಿ. ಚಲೋ ಅದ್ರಿ. ವಿಡಿಯೋ ಇಷ್ಟ ಆಗ್ತಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಧನ್ಯವಾದಗಳು.